ಬೆಳ್ಳಂಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನವೇ ಸಲಾರ್ ದರ್ಶನ ಆಗ್ತಾ ಇರ್ತಕ್ಕಂಥದ್ದು. ಬೆಂಗಳೂರಿನ ಹಲವು ಥಿಯೇಟರ್ಗಳಲ್ಲಿ ಇವತ್ತು ಬೆಳಗಿನ ಶೋ ಆರಂಭ ಆಗಿದೆ. ಈಗ ವೀರೇಶ್ ಥಿಯೇಟರ್ನಲ್ಲಿ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಜನರು ಅಂದ್ರೆ ಬೆಳಗಿಂದ ಕೂಡ ಸಲಾರ್ ಸಿನಿಮಾ ನೋಡ್ಲಿಕ್ಕೆ ಆಗಮಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಅಡ್ವಾನ್ಸ್ ಟಿಕೆಟ್ ನ ಬುಕ್ ಮಾಡಿಕೊಂಡು ಸಿನಿಮಾವನ್ನ ನೋಡ್ಲಿಕ್ಕೆ ಬಂದಿದ್ದಾರೆ. ಸೊ ಹಾಗಾಗಿ ಏನಂತಂದ್ರೆ Prashanth Neel ಮತ್ತು ಪ್ರಭಾಸ್ ಅವರ ಒಂದು ಮೋಡಿ ಹೇಗಿರುತ್ತೆ ಅನ್ನೋಂಥ ಕುತೂಹಲದಲ್ಲಿ ಇರ್ತಕ್ಕಂಥದ್ದು. ಈಗ ಏನಂತಂದ್ರೆ ಇವತ್ತು ವಿಶ್ವದಾದ್ಯಂತ ಸಲಾರ್ ದರ್ಶನ ಆಗ್ತಾ ಇರ್ತಕ್ಕಂಥದ್ದು. ಸೊ ಇನ್ನು ಥಿಯೇಟರ್ನ ಒಳಭಾಗದಲ್ಲೂ ಕೂಡ ಅಂದ್ರೆ ಈಗಾಗಲೇ ಸಾಕಷ್ಟು ಸಂಖ್ಯೆಯ ಜನರಿದ್ದಾರೆ. ಸೊ ಇವಾಗಲೇ ಟಿಕೆಟ್ ನ ಬುಕ್ ಮಾಡಿ ಸೊ ಸಿನಿಮಾವನ್ನ ಪ್ರದರ್ಶನ ಆಗ್ತಾ ಇರುವಂತ ಸಂದರ್ಭ ಕಣ್ ತುಂಬಿಕೊಳ್ಳಕ್ಕೆ ಕಾಯ್ತಾ ಇರ್ತಕ್ಕಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು. ಅಂದ್ರೆ ಬಹು ನಿರೀಕ್ಷಿತ ಸಿನಿಮಾ ವಿಶ್ವದಾದ್ಯಂತ ಇವತ್ತು ಸಲಾರ್ ದರ್ಶನ ಆಗ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಏನಂತಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೇಕು ಅನ್ನುವಂತಹ ಕಾತುರದಲ್ಲಿರ್ತಕ್ಕಂತಹ ಜನರಿದ್ದಾರೆ. ಅವ್ರನ್ನೇ ಮಾತಾಡ್ಸುವಂತ ಪ್ರಯತ್ನನೂ ಕೂಡ ಮಾಡೋಣ. ಸರ್, ಹೇಗೆ ಬೆಳಗ್ಗೆನೆ ಸಿನಿಮಾ ನೋಡಕ್ ಬಂದಿದ್ದೀರಾ, ನಿರೀಕ್ಷೆ ಏನಿದೆ ಅಂತ?
ನಿರೀಕ್ಷೆ ಏನು ಚೆನ್ನಾಗಿದೆ, ಬಂದಿದ್ದೀವಿ ನೋಡೋಣ ಅಂತ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಪರವಾಗಿಲ್ಲ.
ನೀವು
ಚೆನ್ನಾಗಿದೆ ಚೆನ್ನಾಗಿದೆ. ಬ್ಲಾಕ್ ಬಸ್ಟರ್ ಬ್ಲಾಕ್ ಬಸ್ಟರ್ ಆಗುತ್ತೆ ಅನ್ಸುತ್ತೆ.
ಎಷ್ಟು ಕುತೂಹಲ ಇದೆ ಅಂತ ನೋಡ್ತಾ ಇರ್ಬೋದು. ಒಟ್ಟಾರೆಯಾಗಿ ಏನಂತಂದ್ರೆ ಒಂದು ದೊಡ್ಡ ಕುತೂಹಲ ಇದೆ, ಯಾವ ರೀತಿ ಸಿನಿಮಾಗೆ ಉತ್ತರ ಸಿಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.
ಮಾತಾಡ್ತೀರಾ?
ಪ್ರಭಾಸ್ ಅಣ್ಣನ್ಗೆ.